ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದ್ ಗೌಡ ರವರ ಹುಟ್ಟು ಹಬ್ಬ ಚಿಲಕಲನೇರ್ಪು ಹೋಬಳಿ ಏನಿಗದೆಲೆಯಲ್ಲಿ ಬಿಜೆಪಿ ಮುಖಂಡರ ಸಮ್ಮುಖದಲ್ಲಿ ಬಹಳ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಸೀಕಲ್ ಆನಂದ್ ಗೌಡ ರವರ ಹುಟ್ಟು ಹಬ್ಬದ ನಿಮಿತ್ತ ಶ್ರೀರಾಮಕೃಷ್ಣ ಪ್ರೌಢಶಾಲೆಗೆ 2 ಗ್ರೀನ್ ಬೋರ್ಡ್ ಕೊಡುಗೆಯಾಗಿ ನೀಡಿದರು. ಆನಂದ್ ಗೌಡ ರವರ ಅಭಿಮಾನಿಗಳು ಕೇಕ್ ಕತ್ತರಿಸಿ ಆನಂದ್ ಗೌಡ ರವರಿಗೆ ತಿನ್ನಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆನಂದ್ ಗೌಡ ಅವರು, ನನ್ನ ಹುಟ್ಟು ಹಬ್ಬ ಜನರ ಸಮ್ಮುಖದಲ್ಲಿ ಆಚರಿಸಿಕೊಳ್ಳುತ್ತಿರುವುದು ನನ್ನ ಸೌಭಾಗ್ಯ ಎಂದು ಹೇಳಿದರಲ್ಲದೆ, ಮುಂದಿನ ದಿನಗಳಲ್ಲಿ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಬಾಲರೆಡ್ಡಿಹಳ್ಳಿ ಪ್ರಸಾದ್ ರೆಡ್ಡಿ, ರಾಮಕೃಷ್ಣ ಶಾಲೆಯ ಕಾರ್ಯದರ್ಶಿ ಶ್ರೀರಾಮರೆಡ್ಡಿ, ಚಿಲಕಲನೇರ್ಪು ಪ್ರಸಾದ್ ರೆಡ್ಡಿ, ಉಲಿಬೆಲೆ ರಾಜಾರೆಡ್ಡಿ, ಕೋರ್ಲಪರ್ತಿ ಶೀನಪ್ಪ, ಅಪ್ಪಸಾನಪಲ್ಲಿ ವೆಂಕಟರಾಮರೆಡ್ಡಿ, ಅನುಪ್ಪಲ್ಲಿ ನಾರಾಯಣಸ್ವಾಮಿ, ಮಿಂಚಿಲಹಳ್ಳಿ ಶಿವಕುಮಾರ್, ಚೊಕ್ಕನಪಲ್ಲಿ ಆನಂದರೆಡ್ಡಿ, ಏನಿಗೆದೆಲ ರಾಮಾಂಜನೇಯ ರೆಡ್ಡಿ, ಹರಿಕೃಷ್ಣ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಚಿಲಕನೇರ್ಪು ಹೋಬಳಿ ವ್ಯಾಪ್ತಿಯ ಏನಿಗದೆಲ್ಲ ಪಂಚಾಯಿತಿಯಲ್ಲಿ ವಿಶೇಷವಾಗಿ ಒಂದು ಶಾಲಾ ಆವರಣ. ನನಗೂ ಈ ಶಾಲೆಗೆ ತುಂಬಾ ನಂಟಿದ್ದಂಗಿದೆ. ಈ ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಶಾಲೆಯ ಆಡಳಿತ ಮಂಡಳಿ ಹಾಗೂ ಈ ಗ್ರಾಮದ ಮುಖಂಡರು ನನ್ನನ್ನು ಇಲ್ಲಿ ಕರೀತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಕಳೆದ ಬಾರಿ ಮಕ್ಕಳು ಒಂದು ಕ್ರೀಡೆಗೆ ಸಂಬಂಧಪಟ್ಟ ಹಾಗೆ ಡಿಸ್ಟಿಕ್ ಲೆವೆಲ್ ಹೋದಾಗೂ ಬಂದಿದ್ದೆ. ಡಿಸ್ಟಿಕ್ ಲೆವೆಲಲ್ಲಿ ಅವರು ಗೆದ್ದು ಬಂದು ಮತ್ತೆ ನ್ಯಾಷನಲ್ ಲೆವೆಲ್ಗೂ ಹೋಗಿದ್ರು ಅವರು. ಆಗಲೂ ನನ್ನ ಅವರು ಸನ್ಮಾನ ಮಾಡಲಿಕ್ಕೆ ನನ್ನನ್ನು ಕರೆಸಿದ್ರು ಇಲ್ಲಿಗೆ. ರಾಮಕೃಷ್ಣ ಈ ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ವಿಶೇಷವಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ ಮುಖಂಡರು, ನಮ್ಮ ಚಿಲಕನೇರಪ್ಪ ಆಗಿರಲಿ, ಏನಿಗದೆಲೆ ಆಗಿರಲಿ, ಬುರುಡುಗುಂಟೆ, ಕೆಂಚಾರ್ಲಳ್ಳಿ, ಮಿಟ್ಟಳ್ಳಿ, ಕೋರ್ಲಪರ್ತಿ, ಈ ಪಂಚಾಯತಿಯಲ್ಲಿರೋ ಮುಖಂಡರು ನಮ್ಮ ಮೇಲೆ ಒಂದು ವಿಶೇಷವಾದ ಒಂದು ಆಸಕ್ತಿಯನ್ನ ಹೊಂದಿದ್ದಾರೆ. ಅದು ನನ್ನ ಅದೃಷ್ಟ ಅಂತ ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ ಅಣ್ಣ ಅವರು ಹೇಳ್ತಾ ಇದ್ರು, ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ ಮನೇಲಿ ಇರ್ತಕ್ಕಂಥ ಸದಸ್ಯರೇ ಒಟ್ಟಾಗಿ ಸೇರೋದು ಕಷ್ಟ. ಅವರವರ ಕೆಲಸಗಳಲ್ಲಿ ಅವರವ್ರು ಬ್ಯುಸಿ ಇರ್ತಾರೆ. ಆದ್ರೆ ಸಂಜೆ ಆದ್ರೂ ಎಲ್ಲ ಮುಖಂಡರು ಒಂದು ಕಡೆ ಸೇರಿ ನಾವು ಬರೋಕೆವಾಗಿ ಇಷ್ಟೊತ್ತು ಕಾದು ಅವರೊಂದಿಗೆ ನಾವು ಹುಟ್ಟುಹಬ್ಬವನ್ನ ಆಚರಿಸ್ತಕ್ಕಂಥ ಒಂದು ಅದೃಷ್ಟ ಇದೆಯಲ್ಲ, ನಿಜವಾಗ್ಲೂ ಅದು ತುಂಬಾ ಸಂತೋಷವನ್ನ. ಹುಟ್ಟುಹಬ್ಬವನ್ನ ಎಲ್ಲ ಸ್ಟಾರ್ ಹೋಟೆಲ್ಸ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ರೆಸಾರ್ಟ್ಸ್ಗಳಲ್ಲಿ ಇಲ್ಲ ಸ್ನೇಹಿತರು ಎಲ್ಲ ಹೋಗಿ ದೂರದಲ್ಲಿ ಒಂದು ಬೆಟ್ಟಗಳಲ್ಲೋ ಇಲ್ಲ ಅಂತ ಹೇಳಿದ್ರೆ ಬೇರೆ ಎಲ್ಲ ಅವರದಾದ ಒಂದು ಪ್ಲೇಸ್ಗಳಲ್ಲಿ ಸೆಲೆಬ್ರೇಟ್ ಮಾಡ್ಕೊಂತಾರೆ. ಆದರೆ ನಮ್ಮ ಮುಖಂಡರು ಬಯಸಿದ ಹಾಗೆ ನೀವು ನಮ್ಮ ಊರಿಗೆ ಬರಬೇಕು, ಎಲ್ಲ ಮುಖಂಡರ ಒಂದು ಸನ್ನಿಹದಲ್ಲಿ ನೀವು ಹುಟ್ಟುಹಬ್ಬವನ್ನು ಆಚರಿಸ್ಕೋಬೇಕು. ಅದು ಒಂದು ಶಾಲೆಯ ಆವರಣದಲ್ಲಿ ಶಾಲಾ ಮಕ್ಕಳು ನೀವು ಬರೋ ಟೈಮ್ಗೆ ಏನಾದ್ರು ಇದ್ರೆ ನಿಮ್ಮ ಅದೃಷ್ಟ. ಶಾಲೆಯ ಆವರಣದಲ್ಲಿ ನಾವೆಲ್ಲರೂ ಸೇರಿ ಒಂದು ನಿಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ರೆ ನಮಗೂ ಸಂತೋಷ ಆಗುತ್ತೆ ಅಂದ್ರು. ನಾನು ಖಂಡಿತವಾಗಿ ಬರ್ತೀವಣ್ಣ, ನೀವೊಂದು ಸಮಯ ಕೊಡಿ ಅಂತ 4, 4:30 ಅಂತ ಹೇಳಿದ್ರು. ಅರ್ಧ ಗಂಟೆ ತಾಸು ಲೇಟ್ ಆಯ್ತು, ದಯಮಾಡಿ ಕ್ಷಮೆ ಇರಲಿ. ಯಾಕಂತ ಹೇಳಿದ್ರೆ ಈ ವರ್ಷ ನನ್ನ ಹುಟ್ಟುಹಬ್ಬವನ್ನ ನಾನು ಈ ರೀತಿಯಾಗಿ ವಿಶಿಷ್ಟವಾಗಿ ಆಚರಿಸ್ಕೊತೀನಿ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಮೊದಲಿಗೆ ನಮ್ಮ ಜಮ್ಮಕೋಟೆ ಭಾಗದಲ್ಲಿ ಮುಖಂಡರು 10 ಗಂಟೆಗೆ ನನಗೆ ಸಮಯ ಕೊಟ್ಟರು. 10, 10:15 ಹೋದೆ. ಅದು ಅಲ್ಲಿ ಸುಮಾರು 200-250 ಜನ ಮುಖಂಡರು ಎಲ್ಲರೂ ಸರ್ಕಲ್ ಅಲ್ಲಿ ಗ್ಯಾದರ್ ಆಗಿ ನಾವು ಬಂದ ತಕ್ಷಣ ಪಟಾಕಿ ಸಿಡಿಸಿ ಅವ್ರ ಸಂಭ್ರಮ ನೋಡ್ಬೇಕಾಗಿತ್ತು. ಮನೆ ಮಗಂತರ ನನ್ನ ಸ್ವೀಕಾರ ಮಾಡಿದ್ರು. ಅವರ ಸಮ್ಮುಖದಲ್ಲಿ ನನ್ನ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ರು. ಒಂದು ಹಬ್ಬದ ವಾತಾವರಣವನ್ನೇ ಜಮ್ಮಕೋಟೆ ಭಾಗದಲ್ಲಿ ಅವರು ಮಾಡಿದ್ರು. ಈ ಹುಟ್ಟುಹಬ್ಬ ಮಾಡ್ತಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದ್ದೆ 2 ದಿನಗಳ ಹಿಂದೆ. ಯಾಕಂತ ಹೇಳಿದ್ರೆ ನಮ್ಮ ಮುಖಂಡರೇ ಮಾತನಾಡ್ಕೊಂಡಿದ್ದಾರೆ. ಈ ಭಾಗದಲ್ಲಿ ಪ್ರಸಾದ್ ಅಣ್ಣವರು, ರಾಮಕೃಷ್ಣ ಅಣ್ಣನು, ಆನಂದ್ ರೆಡ್ಡಿ ಅವರು, ನಮ್ಮ ಸ್ವಾಮಿಗಳು, ಇವರೆಲ್ಲ ಈ ಭಾಗದಲ್ಲಿ ಮಾತನಾಡ್ಕೊಂಡಿದ್ರೆ, ಜಮ್ಮಕೋಟೆ ಭಾಗದಲ್ಲಿ ಅಲ್ಲಿ ಮುಖಂಡರು ಅವ್ರು ಮಾತನಾಡ್ಕೊಂಡು, ಮತ್ತೆ ಟೌನ್ ಬಂದಾಗ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲುಗಳನ್ನು ಕೊಡೋದಾಗಿರ್ಲಿ, ಹೊರ ರೋಗಿಗಳನ್ನ ಮಾತನಾಡ್ಸ್ತಕ್ಕಂಥ ಕೆಲಸ ಆಗಿರ್ಲಿ, ಮತ್ತೆ ಆಶಾ ಕಿರಣ ಅಂತೇಳಿ ಒಂದು ಅಂಧ ಮಕ್ಕಳ ಒಂದು ಆಶ್ರಮಕ್ಕೆ ಕರ್ಕೊಂಡು ಹೋಗೋದಾಗಿರ್ಲಿ, ಅಲ್ಲಿ ಊಟ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಒಬ್ಬ ಮುಖಂಡರು ಮಾಡಿದ್ರು. ಆ ಅಂಧ ಮಕ್ಕಳ ಜೊತೆಯಲ್ಲಿ ನಾನು ಅವ್ರಿಗೆ ಊಟ ಬಡಿಸೋದ್ರ ಮುಖಾಂತರ, ನಾನು ಕೇಕ್ ಕಟ್ ಮಾಡ್ಬೇಕಾದ್ರೆ ಅವ್ರ ಜೊತೆಯಲ್ಲಿ ಕೇಕ್ ಕಟ್ ಮಾಡೋದ್ರ ಮುಖಾಂತರ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡಿದೆ ನಾನಿವತ್ತು. ಅದಕ್ಕಿಂತ ಸೌಭಾಗ್ಯ ಇನ್ಯಾರಿಗ್ ಬೇಕು? ಯಾಕಂತ ಹೇಳಿದ್ರೆ ಬೇರೆ ದಿನಗಳಲ್ಲಿ ಹೋಗಿ ನಾವು ಈ ರೀತಿಯಾದಂತಹ ಕಾರ್ಯಕ್ರಮಗಳು ಮಾಡೋದು ಅಷ್ಟೊಂದು ವಿಶೇಷ ಅಲ್ಲ. ನನ್ನ ಹುಟ್ಟಿ ಹಬ್ಬದ ದಿವಸ ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಅವರೇ ವಾಲಂಟಿಯರ್ ಆಗಿ ನಿಂತ್ಕೊಂಡು ನನಗೆ ಸರ್ಪ್ರೈಸ್ ಕೊಡಬೇಕು ಅಂತೇಳಿ ಈ ಕಾರ್ಯಕ್ರಮಗಳನ್ನ ಅವರೇನೇ ರೂಪಿಸಿ ನನಗೆ ಕೇವಲ ಇಂಥ ಸಮಯಕ್ಕೆ ಇಂಥ ಜಾಗಕ್ಕೆ ಬರಬೇಕು ಅನ್ನೋದನ್ನ ಮಾತ್ರ ಮಾಹಿತಿ ಕೊಟ್ಟಿದ್ರು. ಯಾರಿಗುಂಟು ಯಾರಿಗಿಲ್ಲ ಇಂಥ ಅದೃಷ್ಟ, ಇಂಥ ಜನಗಳ ಮಧ್ಯೆ, ಇಂಥ ಮುಖಂಡರ ಮಧ್ಯೆ ಈ ನನ್ನ ಹುಟ್ಟು ಹಬ್ಬವನ್ನ ಆಚರಿಸ್ಕೊಂತ ಇದೀನಿ ಅಂತ ಹೇಳಿದ್ರೆ ನಾನು ಈ ಜನ್ಮದಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕ ಅಂತ ನಾನು ಅನ್ಕೋತೀನಿ.
ಇವತ್ತಿನಿಂದನೇ ನನಗೆ ಹೆಚ್ಚಿನ ಜವಾಬ್ದಾರಿಯನ್ನ ಆ ಭಗವಂತ ಹಾಗೂ ಭಗವಂತನಿಗೆ ಸರಿಸಾಮಾನ್ಯ ಆಗಿರ್ತಕ್ಕಂತಹ ನಮ್ಮ ಮುಖಂಡರು ಕೊಟ್ಟಿದ್ದಾರೆ.